ಸರ್ವರಿಗೂ ಸ್ವಾಗತ ಸುಸ್ವಾಗತ. ವರಾಹ ರೂಪಂ ವಾಹಿನಿ ಮತ್ತು ನಾನೇ ಭಾರತ ತಂಡದ ವೀಕ್ಷಕರಿಗೆಲ್ಲ ಗುರು ಪೌರ್ಣಮಿಯ ಶುಭಾಶಯಗಳು. ಸರ್ವ ಗುರುಗಳಿಗೂ ವಂದಿಸುತ್ತಾ, ಬಣ್ಣಿಸಬಹುದೇ ಗುರುಗಳ ಮಹಿಮೆಯ, ಸಾಗರವೇ ಶಾಯಿ ಗಗನವೇ ಹಾಳೆ, ತರುಗಳೆಲ್ಲವೂ ಲೇಖನಿಯಾದರೂ ಗುರುಗಳ ಮಹಿಮೆಯನ್ನು ಬಣ್ಣಿಸಲು ಅಸಾಧ್ಯ. ಸ್ಪರ್ಶ ಮಾತ್ರದಿಂದ ಲೋಹವನ್ನು ಚಿನ್ನ ಮಾಡಬಲ್ಲ ಗುರುವಿನ ಬಳಿಗೆ ಕಬ್ಬಿಣವನ್ನು ಕೊಂಡೊಯ್ದು ಚಿನ್ನ ಮಾಡಿಸಿಕೊಳ್ಳುವವರು ಅನೇಕರಿದ್ದಾರೆ. ಆದರೆ ಸ್ಪರ್ಶದ ರಸವನ್ನು, ರಸವಿದ್ಯೆಯನ್ನು ಅರಿಯಬಲ್ಲವರು ವಿರಳ. ತಾವು ಚಿನ್ನವೇ ಆಗ ಬಯಸುವವರು ಕೂಡ ವಿರಳ. ಗುರು ಒಬ್ಬ ವ್ಯಕ್ತಿಯಲ್ಲ, ಒಂದು ಉಪಸ್ಥಿತಿ. ದಾರಿಯೇ ಗುರು, ಗುರುವೇ ದಾರಿ. ಇವೆರಡರ ನಡುವೆ ವ್ಯತ್ಯಾಸವೇನಿಲ್ಲ. ಗುರು ನಿಮಗೆ ಸಾಂತ್ವನ ನೀಡುವವರಲ್ಲ. ಗುರು ಎಂದರೆ ನಿಮ್ಮ ಮಿತಿಗಳನ್ನೆಲ್ಲ ನಾಶ ಮಾಡಲು ಹೃತ್ಪೂರ್ವಕರಾಗುವಂತೆ ಮಾಡುವವರು. ನಿಮ್ಮನ್ನು ಜೀವನದ ಮತ್ತೊಂದು ಆಯಾಮಕ್ಕೆ ಕರೆದೊಯ್ಯುವುದು ಗುರುವಿನ ಕೆಲಸವೇ ವಿನಃ ಮತಗ್ರಂಥಗಳಿಗೆ ವ್ಯಾಖ್ಯಾನ ನೀಡುವುದಲ್ಲ. ಅಜ್ಞಾನದ ನೋವು ನಿಮ್ಮನ್ನು ಹಿಂಡಿ ಹಾಕುತ್ತಿದ್ದರೆ ಒಂದು ಪರಿಹಾರ ಬರುತ್ತದೆ. ಆ ಪರಿಹಾರವನ್ನು ನಾವು ಗುರು ಎನ್ನುತ್ತೇವೆ. ಗುರು ನಮಗೆ ಬೆಳಕನ್ನು ಕೊಡುವವರೇ ಗುರು. ನಮ್ಮ ಅಜ್ಞಾನದ ನೋವು ನಮ್ಮನ್ನು ಯಾವಾಗ ಹಿಂಡುತ್ತೆ, ಆಗ ನಾವು ಗುರುವಿನ ಬಳಿ ಹೋಗಲು ಆತುರದಲ್ಲಿ ಇರ್ತೇವೆ. ಆ ಗುರು ಪ್ರತಿಯೊಬ್ಬರ ಜೀವನಕ್ಕೂ ಅತ್ಯಮೂಲ್ಯ. ಗುರು ಬೇಕೇ ಬೇಕು. ನಮ್ಮ ಭಾರತ ದೇಶದಲ್ಲಿ ಗುರು ಪರಂಪರೆ ತುಂಬ ಶ್ರೇಷ್ಠ ಸ್ಥಾನವನ್ನು ಪಡೆದಿದೆ. ನಮ್ಮ ಅಂತರಂಗದ ಕದವನ್ನು ತಟ್ಟಿ ನಮ್ಮ ಹಿತಿ ಮಿತಿಗಳನ್ನೆಲ್ಲ ಮೀರಿ ನಮ್ಮನ್ನು ಒಂದು ಸುಜ್ಞಾನಿಯನ್ನಾಗಿ ಮಾಡುವ ಮಾರ್ಗವನ್ನು ತೋರುವ ಗುರುವೇ ಗುರು. ಅಂತಹ ಮಹಾಮಹಿಮ ಗುರುಗಳಿಗೆಲ್ಲ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತಾ, ಸರ್ವ ಗುರುಗಳಿಗೂ ವಂದಿಸುತ್ತಾ, ಸರ್ವರಿಗೂ ಮತ್ತೊಮ್ಮೆ ಮಗದೊಮ್ಮೆ ಗುರು ಪೌರ್ಣಮಿಯ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ.